ಕರ್ನಾಟಕ ರಾಜ್ಯ MRW, VRW, URW ರಾಜ್ಯ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ MRW, VRW, URW ರಾಜ್ಯ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ MRW, VRW, URW ರಾಜ್ಯ ಒಕ್ಕೂಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. MRW, VRW ಅವರಿಗೆ ಸೇವಾ ಭದ್ರತೆ, ಕಾಯಮಾತಿ. MRW, VRW, URW ಕಾಯಮಾತಿ, ಕಾಯಮಾತಿ. ಸರ್ಕಾರಿ ನೌಕರರಿಗೆ ಸಿಗಬೇಕಂತ ಎಲ್ಲ ಸೌಲಭ್ಯಗಳು, ಸರ್ಕಾರಿ ನೌಕರರಿಗೆ ಸಿಗಬೇಕಾದಂತ ಎಲ್ಲ ಸೌಲಭ್ಯಗಳು. ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ. ಆದರೆ ಇವತ್ತು ನಮ್ಮ ಹಬ್ಬ ನಡೀತಾ ಇದೆ. ಈ ಹಬ್ಬದಲ್ಲಿ ಯಾವುದೇ ರೀತಿಯಾಗಿರುವಂಥ ಘೋಷಣೆಗಳನ್ನು ಮಾನ್ಯ ಸರ್ಕಾರದ ವತಿಯಿಂದ ಆಗಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳಿಂದ ಆಗಲಿ ಆಗಿರೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ವಿ. ಏನಪ್ಪ ಅಂತಂದರೆ, ನಾವು ಒಂದು ವೇಳೆ ಘೋಷಣೆಯನ್ನು ಮಾಡಿರಲಿಲ್ಲ, ನಮ್ಮ ಬೇಡಿಕೆಗಳ ಬಗ್ಗೆ ಈಡೇರಿಲ್ಲ ಅಂತಂದರೆ, ನಾವು ದಿನಾಂಕ 5/12/2024ರಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರಲ್ಲಿ ಹಮ್ಮಿಕೊಳ್ತೀವಿ ಅಂತೇಳಿ ನಾವು ಈಗಾಗಲೇ ಘೋಷಣೆಯನ್ನು ಮಾಡಿದ್ವಿ. ಆ ನಿಟ್ಟಿನಲ್ಲಿ ನಾವು ದಿನಾಂಕ 5/12/2024ರಿಂದ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ, ಅಂದರೆ ನಮ್ಮ ಸೇವೆ ಕಾಯಮಾತಿಗಾಗಿ, ಕನಿಷ್ಠ ವೇತನಕ್ಕಾಗಿ, ನಮಗೆ ಸರ್ಕಾರಿ ನೌಕರರು ಸಿಗಬೇಕಂತ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕಾಗಿ ಹಾಗೂ ನಮ್ಮ ಇಲಾಖೆಯನ್ನು ಬೈಫರ್ಕೇಷನ್ ಮಾಡಿ ಸ್ವಾಯತ್ತ ಇಲಾಖೆಯನ್ನು ಮಾಡೋದಾಗಲಿ, ಈಗಾಗಲೇ ಆರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ಕಾರ್ಯಕರ್ತರು 17 ವರ್ಷಗಳಿಂದ ನಾವೆಲ್ಲ ದುಡಿತಾ ಇದ್ವಿ. ದುಡಿದ್ರೂ ಕೂಡ ನಮ್ಮನ್ನು ಕೇವಲ ವೋಟ್ ಬ್ಯಾಂಕ್, ವೋಟ್ಗಾಗಿ ಬಳಸ್ಕೊತಾ ಇದ್ದಾರೆ ಹೊರತು ನಮ್ಮ ಕಷ್ಟ ಸುಖಗಳನ್ನು, ಕಷ್ಟಗಳನ್ನು ಕೇಳುವಂಥ ಯಾವುದೇ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ, ನಾವು ಅಧಿಕಾರಕ್ಕೆ ಬಂದರೆ ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಿಸಿ 24 ಗಂಟೆಗಳಲ್ಲಿ ನಾವು ನಿಮ್ಮನ್ನು ಕಾಯಮಾತಿ ಮಾಡ್ತೀವಿ ಅಂತ ಹೇಳಿದರು. ಹಿಂದಿನ ವರ್ಷ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಮಾನ್ಯ ಸಚಿವರು ನಿಮ್ಮೆಲ್ಲ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದಾವೆ, ನಿಮ್ಮೆಲ್ಲ ಬೇಡಿಕೆಗಳನ್ನು ನಾನು ಈಡೇರಿಸ್ತೀನಿ ಅಂತೇಳಿ ಕೂಡ ಈ ಮಾಹಿತಿ ಕೂಡ ಕೊಟ್ಟಿದ್ದರು, ಭರವಸೆ ಕೊಟ್ಟಿದ್ದರು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಮೇಲೆ ಮೀಟಿಂಗ್ ಮಾಡಿದ್ರು, ನಮ್ಮ ಒಕ್ಕೂಟದ ಜೊತೆಗೆ, ವಿವಿಧ ಪದಾಧಿಕಾರಿಗಳ ಜೊತೆಗೆ ಮೀಟಿಂಗನ್ನು ಮಾಡಿದ್ರು. ಆ ಮೀಟಿಂಗಲ್ಲೂ ಕೂಡ ಮುಖ್ಯಮಂತ್ರಿಗಳು ನನಗೆ, ನಾನು ಖಂಡಿತ ನಿಮ್ಮ ಬೇಡಿಕೆಗಳು ಈಡೇರಿಸೋದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳಿದರು. ಆದರೆ ಕಳೆದ ಒಂದು ವರ್ಷ ಕಳೀತಾ ಬಂದರೂ ಕೂಡ ಯಾವುದೇ ರೀತಿಯಾಗಿರುವಂಥ ಒಂದು ನಮ್ಮ ಕಾರ್ಯಕರ್ತರಿಗೆ ಒಂದು ಸಿಹಿ ಸುದ್ದಿಯನ್ನು, ಒಂದು ಆದೇಶವನ್ನು ಹೊರಡಿಸಿಲ್ಲ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಒಂದೇ ನಮಗೆ ಉಳಿದಿರುವಂಥ ದಾರಿ ಅಂತೇಳಿ ನಾವು ಇವತ್ತು ಹೋರಾಟಕ್ಕೆ ಅಣಿಯಾಗಿದ್ದೀವಿ. ನಾವೆಲ್ಲರೂ ಕೂಡ ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡದೆ ತಮ್ಮ ಬದುಕು, ಭವಿಷ್ಯ ಭದ್ರತೆಗಾಗಿ ರಾಜ್ಯ ಒಕ್ಕೂಟಕ್ಕೆ ಬೆಂಬಲಿಸಿ ತಾವೆಲ್ಲರೂ ಕೂಡ ಒಂದು ಸೈನಿಕರಾಗಿ ಇವತ್ತೆಲ್ಲರೂ ಕೂಡ ಹಾಜರಾಗಿ ನಮ್ಮ ಧರಣಿಯನ್ನು, ಪ್ರತಿಭಟನಾ ಧರಣಿಯನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಿಗೂ ಕೂಡ ವಿಶ್ವ ವಿಕಲಚೇತನರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನನ್ನ ಹೆಸರು ಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ MRW, VRW, URW ಕಾರ್ಯಕರ್ತರ ರಾಜ್ಯ ಒಕ್ಕೂಟ.